ಭಾಳ ಗೊಂದಲಗಳ ಮಧ್ಯದಲ್ಲಿ ಎಪಿಎಂಸಿ ಜಾಗನ ಏನು ನಮ್ಮದು ಪ್ರಸ್ತಾವನೆ ಇತ್ತು ಸರ್ಕಾರಕ್ಕೆ, ಇಲ್ಲೊಂದು ಎಪಿಎಂಸಿ ಮಾರ್ಕೆಟ್ ಮಾಡಬೇಕು ವಿಕೋಟ ಮಾರ್ಗದಲ್ಲಿ ಈ ಭಾಗದಲ್ಲಿ ಅನ್ನುವಂಥದ್ದು. ಬಹಳ ಗೊಂದಲಗಳ ಮಧ್ಯೆ ಅದಕ್ಕೊಂದು ಆ ವಿಘ್ನಗಳಿಗೆಲ್ಲ ತೆರೆ ಎಳೆದು ಈಗ ಎಪಿಎಂಸಿಗೆ ಸರ್ಕಾರಕ್ಕೆ ಒಂದು DPR ಕೂಡ ಹೋಗಿದೆ 10 ಕೋಟಿಗೆ. ಎಲ್ಲಿ ಪ್ಲ್ಯಾಟ್ಫಾರ್ಮ್ಸ್ ಆಗಬೇಕು, ಬಿಲ್ಡಿಂಗ್ ಎಲ್ಲಿ ಬರಬೇಕು, ಆಫೀಸ್ ಎಲ್ಲಿ ಬರಬೇಕು ಅನ್ನುವಂಥ ವಿಚಾರದಲ್ಲಿ ಅದರದ್ದು ಶೀಘ್ರವಾಗಿ ಆಗಬೇಕು ಅಂತ ಇವತ್ತು ಭೂಮಿ ಪೂಜೆನೂ ಮಾಡಿದ್ದೀವಿ, ವಿಜಯದಶಮಿ ಪೂಜೆನೂ ಮಾಡಿದ್ದೀವಿ. 3-4 ತಿಂಗಳಿಂದನೂ ಕೂಡ ಇದೊಂದು ಗುಟ್ಟಗಳಿತ್ತು, ನಮ್ಗೆ ಗೊತ್ತಾಗಲಿಲ್ಲ ಜಾಗ ತಗೊಂಡಾಗ. ಬರೀ ಕಾಡು ಥರ ಇದೆ, ಬರೀ ಫಾರೆಸ್ಟ್ ಅಂದ್ಕೊಂಡ್ವಿ. ಆಮೇಲೆ ಸ್ವಲ್ಪ ಒಳಗಡೆಗೆ ಬರೋ ಅಷ್ಟರಲ್ಲಿ ಗುಟ್ಟಗಳಿತ್ತು, ತುಂಬ ಕಷ್ಟ ಆಯಿತು. ಅವಕ್ಕೆಲ್ಲ ಪರ್ಮಿಷನ್ಸು ಪ್ರೊಸೀಜರ್ಸು ಎಲ್ಲ ಗೊತ್ತಾಗದೆ ಕೆಲಸ ಶುರು ಮಾಡಿದ್ವಿ. ಅದಾದಮೇಲೆ ಅಪವಾದಗಳಿಗೆ ಗುರಿ ಆದ್ವಿ. ತದನಂತರ ದಿನಗಳಲ್ಲಿ ಸರ್ಕಾರ ಮತ್ತು ಎಪಿಎಂಸಿ ಇಲಾಖೆ ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂಥ ಅಧಿಕಾರಿಗಳೇ ಮುಂದೆ ಬಂದರು, ಜಾಗ ನೋಡಿದ್ರು, ಭಾಳ ಒಳ್ಳೆ ಜಾಗದಲ್ಲಿದೆ. ಆ ಕಡೆ ಆಂಧ್ರ ವಿಕೋಟ ಮತ್ತು ಇನ್ನೂ ಮುಂದಕ್ಕೆ ನಾವು ಕುಪ್ಪಂ ಬಿಟ್ಟರೆ ಇದಕ್ಕೆ ಹೋಗ್ತಾ ಇದ್ವಿ, ಚೆನ್ನೈಗೆ ಹೋಗ್ತಾ ಇದ್ವಿ. ನಮ್ಮ ಭಾಗದಲ್ಲಿರುವಂಥ ಇಡೀ ಜಿಲ್ಲೆಯ ರೈತರು ಜಾಸ್ತಿ 90 ಭಾಗದಷ್ಟು ರೈತರು ಯಾವತ್ತು ಏನೇ ಬೆಳೆದ್ರು ಕೂಡ, ಏನು ಕಷ್ಟ ಬಂದರೂ ಕೂಡ ಅವರು ಬೇರೆ ಕಡೆ ಹೋಗ್ಬೇಕಾಯಿತು. ಬರುವಂಥ ದಿನಗಳಲ್ಲಿ ನಮ್ಮ ಇಡೀ ರಾಜ್ಯದಲ್ಲೇ ಇದು ಒಂಥರ ಹೈಟೆಕ್ ಮಾರ್ಕೆಟ್ ಮಾಡುವಂಥ ಲಕ್ಷಣಗಳಿದೆ ಅಂತ ಗೊತ್ತಾದ ಮೇಲೆ ಇಲಾಖೆಯವರು ಜವಾಬ್ದಾರಿ ತಗೊಂಡ್ರು. ಅಪವಾದಗಳಿಗೆ ಮತ್ತು ಏನೇನು ಬರ್ತಾಯಿತ್ತು ಆಪಾದನೆಗಳು ಅವನ್ನೆಲ್ಲ ಮೆಟ್ಟಿ ನಿಂತು ಇವತ್ತು ವಿಜಯದಶಮಿಯಲ್ಲೂ ಪೂಜೆನೂ ಆಗಿದೆ. ಕಳೆದ 3-4 ತಿಂಗಳಿಂದ ಈ ಗುಟ್ಟಗಳನ್ನ ಟೆಂಡರ್ ತಗೊಂಡು ಪ್ರೊಸೀಜರ್ಸ್ ಮಾಡಿ, ಸರ್ಕಾರದಲ್ಲಿ ಪ್ರೊಸೀಜರ್ಸ್ ಮಾಡಿ ಅದಕ್ಕೊಂದು ಅನುದಾನ ಇಟ್ಟು ಏನೆಲ್ಲ ಕೆಲಸಗಳು ಮಾಡ್ಕೊಂಡು ಬಂದಿದ್ರೆ ಈಗ ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಿಂದೆ ಹೇಗಿತ್ತು ಎಪಿಎಂಸಿ ಜಾಗ, ಇವತ್ತು ಆಲ್ಮೋಸ್ಟ್ ಭಾಗಶಃ ಒಂದು 80ರಷ್ಟು 90ರಷ್ಟು ಭಾಗ ಕೆಲಸ ಮಾಡಿದ್ದಾರೆ. ಇನ್ನೊಂದು ಚೂರು ಇನ್ನೊಂದು ತಿಂಗಳಲ್ಲಿ ಲೆವೆಲ್ ಆಗುತ್ತೆ. ಲೆವೆಲ್ ಆಗುವಷ್ಟರಲ್ಲಿ ಸರ್ಕಾರಕ್ಕೂ ಒಂದು ಪ್ರಸ್ತಾವನೆ ಕಳಿಸಿದ್ದಾರೆ 10 ಕೋಟಿಯಲ್ಲಿ. ಬರುವಂಥ ದಿನಗಳಲ್ಲಿ ಇದಕ್ಕೆ ಜಾಸ್ತಿ ಅನುದಾನದಲ್ಲಿ ಇದೊಂದು ಡೆವಲಪ್ ಆಗುತ್ತೆ. ಯಾಕಂದರೆ ನಮ್ಮ
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಹಾರಂ ದಿವೇಂದ್ರಹಾರಂ ಸದಾ ವಸಂತಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ವಿಶ್ವಸಾಂಮಾನನೆ ಶ್ರೀ ಕಮಲಾಂಬ ಪ್ರಸೀದ ಪ್ರಸೀದ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೆಣ್ಯಂ ದೇವಸ್ಯ ಸ್ವಾಮಿ. ಓಂ ನಮಸ್ಕಾಮ ಸ್ವಾಹ ಧ್ಯಾನಾಯ ಸ್ವಾಹ ಉದಾನಾಯ ಸ್ವಾಹ ಪರಬ್ರಹ್ಮಣೇ ಸ್ವಾಹ. ಸಮಾಪ್ತಂ ನಾಗವಲ್ಲಿದತ್ತಂ ಕರ್ಪೂರ ಸಮಾಪ್ತಂ ತಾಂಬೂಲ ನೈವೇದ್ಯಾಮಿ. ಸರ್ವದ್ಯೋಂ ಕಲಶ್ರೀ ಕಲ್ಕಿತ್ವಾಹ ಸಕಲಂ ಸಂಪ್ರೋಕ್ಷ ತಾಂಬೂಲಂ ನೈವೇದ್ಯಾಂ ಸಂಪ್ರೋಕ್ಷ ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ ಆತ್ಮನಚ ಸಂಪ್ರೋಕ್ಷ ಕರ್ತೃಂಚ ಸಂಪ್ರೋಕ್ಷ. ಬೇರೆ ತೆಂಗಿ ಎತ್ಕೊಳೋ ಲೇ ಮರಿ, ಬೇರೆ ಎತ್ಕೊಳೋ, ಚೆನ್ನಾಗಿರುತ್ಕೊಳಮ್ಮ. ಸಕಲಂ ದೇವಂ ಸಂಪ್ರೋಕ್ಷ ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ. ಓಂ ರಾಂ ಶ್ರೀ ದೀಪಲಕ್ಷ್ಮೀ ದೇವತಾಭ್ಯ ಮನಸಂ ಜಯತ್ವಾಹ ತಮರಾಯ್ ವಿದ್ಮ ಸುಪರಾಶಿತನ ದೀಪಲಕ್ಷ್ಮೀ ದೇವ ಪ್ರಚೋದಯಾತ್ ದೇವ. ಓಂ ಭೋ ದೀಪಲಕ್ಷ್ಮೀ ದೇವತಮಾಗಸ್ವ ದೀಪಲಕ್ಷ್ಮೀ ದೇವತಮಾವ್ಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಭಸ್ಮಾಗಂಧಾರಿದ್ರಾ ಕುಂಕುಮಂ ದರ್ಶ್ಯಾಮಿ ಪುಷ್ಪಾಣಿ ಸಮರ್ಪಮೆ.
ಕಲ್ಮೇಲೆ ಹೊಡಿ. ಆಯ್ತು, ಕಲ್ಮೇಲೆ ಹೊಡಿನೇ ಇರು.
ಕಾಲಾಕರೋ ಕಲ್ಲಾಕರೋ ಕೇಳಿ ಮಾಡು. ಸಂಸಾರಹಾರಂ ಜಗೇಂದ್ರಾರಂ ಸದಾ ವಸಂತ ಹೃದಯಾರವಿಂದ ಸಲ್ಕೈಕಾರ್ದೀಪಂ ದರ್ಶ್ಯಾಮಿ ದೀಪಾನಂತರಂ. ಓಂ ಭೂರ್ಭುವಸ್ವಃ ತಸ್ವರ್ಗೋ ದೇವಸ್ಯ ಪ್ರಚೋದಯಾತ್ ಸತ್ವಾಶಂಚೇನ ಪರಿಶಿಂಚಾಮಿ. ಇನ್ನೊಂದು ಕಾಯಿ ತಗೋ ವಾಹನಕ್ಕೆ ಹೊಡೆಯೋದಕ್ಕೆ.
ಬೇರೆ ಕಲ್ಲೆ ಇರು ಇರು ಇರು, ಹಂಗ ತೆಂಗಿನಕಾಯಿ ಹೊಡೆಯೋದು ಯಾವ ಪೂಜೆಗೆ?
ದೀಪಲಕ್ಷ್ಮಿ ಚೆನ್ನಾಗಿರೋದು ನೋಡು, ದೊಡ್ಡ ಕಾಯಿ ಎತ್ಕೋ ರಾಜ. ಓಂ ಯೋ ವೈ ಬ್ರಹ್ಮಣೋ ವೇದ ಮುಖೇನ ಕೀರ್ತಿ ಪ್ರಜಾಂದೋಹಂ. ಎಲ್ಲ ಕಾಯಿ ಅಂತ ಕಾಯಿ ಅಪನಾಯ ಸ್ವಾಹ, ಪ್ರಾಣಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಪರಬ್ರಹ್ಮಣೇ ಸ್ವಾಹ. ತಾಂಬೂಲಂ ನೈವೇದ್ಯಾಮಿ. ಓಂ ಅರೋಹಂ ಶ್ರೀ ಗುರು ವಾಹನ ಲಕ್ಷ್ಮೀ ದೇವತ ಮನಸಂ ಸ್ವಾಹ. ವಾಹನ ಲಕ್ಷ್ಮೀ ಧ್ಯಾನ ಮಾಡ್ಕೊಳ್ಳಿ. ಓಂ ಜಾತವೇದಸೆ ಸುನಾವಾಮ ಸೋಮಮರುದ್ರಃ ಸನಃ ಪರ್ಷದಿತ ದುರ್ಗಾಂ ಶುಮಸಂದುರ್ತಮಃ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರ್ ತನು ಶ್ರೀ ದುರ್ಗಾದೇವಿ ಪ್ರಚೋದಯಾತ್. ವಾಹನ ಲಕ್ಷ್ಮೀ ದೇವತಾಭ್ಯೋ ಮನಸಂ ಜಯತ್ವಾಹ. ಲಕ್ಷ್ಮೀ ಏನಂತೇಳಿ ವಾಹನ ಮೇಲೆ. ಓಂ ಲಕ್ಷ್ಮೀ ನಮಃ, ಓಂ ವಿಕೃತೆ ನಮಃ, ಓಂ ಪ್ರಕೃತೆ ನಮಃ, ಓಂ ಗಿರಿಜಾಯ ನಮಃ, ಓಂ ಅನಗಾಯ ನಮಃ, ಶರಣ್ಯೇ ನಮಃ, ವರಣ್ಯೇ ನಮಃ, ಶುಭಾಯ ನಮಃ, ಶಂಕರ.
ಘೋರ ಘೋರ ಕಹ ಕಹ ಮಮ ಮಮ ಪ್ರಚಟ ಪ್ರಚಟ ಬಂದಯ ಬಂದಯ ಘಾತಯ ಘಾತಯ ಪಾತಯ ಪಾತಯ ಅಘೋರ ಅಸ್ತ್ರಾಯ ಭೂತ ಪ್ರೇತ ಪಿಶಾಚ ಉಚ್ಚಾಟ ನಿವಾರಣಾಯ ಸರ್ವ ಗ್ರಹ ದೋಷ ನಿವಾರಣ ನರದೃಷ್ಟ ದೋಷ ನಿವಾರಣಂಚ ಸರ್ಪ ಶಾಪ ಸರ್ಪಶಾಪ, ವಾನರ ಶಾಪ, ಯೋನಿ ಶಾಪ, ಸ್ತ್ರೀ ಶಾಪ, ಪಿತೃಶಾಪ, ದೈವ ಶಾಪ, ಗೋಶಾಪ, ವಾಹನ ಕಾರ್ಯ ಕರ್ಮ ಕಾರ್ಯ ಸಕಲ ಸರ್ವದೋಷ ಯಜಮಾನಸ್ಯ ಸರ್ವ ಗ್ರಹದೋಷ ನಿವಾರಣಂಚ ಕೂಷ್ಮದಾಮೆ ಎಲ್ಲ ಗಾಡಿ ಬಂದಯ ಬಂದಯ ಘಾತಯ ಘಾತಯ ಪಾತಯ ಪದ ಗುರಸ್ರಾಯ ಭೂತ ಪ್ರೇತ ಪಿಶಾಚ ಉಚ್ಚಾಟನಾಯ ಸರ್ವ ಗ್ರಹದೋಷ ನಿವಾರಕ ಕೂಷ್ಮಾಂಡಂ ಬಲಿಂ ದದಾಮಿ. ಅಮ್ಮ, ಹೆಣ್ಣು ಮಕ್ಳು ಇಟ್ಕೊಳ್ಳಿ ಬಾ. ಗಾಡಿಗೆ ಕೆಂಪು ನೀರು ತೆಗೆದು ಮೇಡಮ್ ಅವ್ರಿಗೆ ಆರತಿ ತೆಗಿಬೇಕು. ಗೆಜ್ಜೆ ಕಾಲ್ಗಣ ನಾದವ ಬೀರುತ ಸಜ್ಜನ ಸಾಧು ಪೂಜೆ ವೇಳೆಗೆ ಮಜ್ಜಿಗೆಳಗೆ ನವೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕರಿಷ್ಟೆಯ ಕರೆಯುತ್ತ ಬಾರೆ ಮನಕಾಮತಿಯ ಸಿದ್ಧಿಯ ತೋರ ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಲಗದ ಭಕ್ತರ ಮನೆಗಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದೆ ಒಳೆವ ಪುತ್ತಳೆ ಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ವಾಹನಕ್ಕೆ ದೃಷ್ಟಿ ಇಡಿಮ. ಶಂಕೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಹುತ ಬಾರೆ ಕುಂಕುಮ ಮಾಕಿತ ಪಂಕಜ ಲೋಚನ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪ ಕಾಲುವೆ ಅರಸೆ ಶುಕ್ರವಾರದ ಪೂಜೆ ವೇಳೆಗೆ, ಸಕ್ಕರೆ ತುಪ್ಪ ಕಾಲುವೆ ಅರಸೆ ಶುಕ್ರವಾರದ ಪೂಜೆ ವೇಳೆಗೆ ಅಕ್ಕರೆಯುಳ್ಳ ಅಲಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ವಿಠಲನ ರಾಣಿ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಲಕ್ಷ್ಮೀ ರಮಣ ಗೋವಿಂದೋ ವೆಂಕಟರಮಣ ಗೋವಿಂದೋ, ಶ್ರೀನಿವಾಸ ಪಾದರಿಂದ ಗೋವಿಂದೋ, ಯೋಗಿನಾಥ ಪಾದರ ಗೋವಿಂದೋ. ಜೈ ಬಲೋ ಧನಲಕ್ಷ್ಮಿ ಮಾತಾ ಕೆ ಜೈ, ಬಲೋ ವಾಹನ ಲಕ್ಷ್ಮಿ ಮಾತಾ ಕೆ ಜೈ, ಬಲೋ ದುರ್ಗಾದೇವಿ ಮಾತಾ ಕೆ ಜೈ, ಬಲೋ ಶರಣನಾಥ ಶ್ರೀಮಾತ್ರ ಲಲಿತಾ ದೇವಿಗೆ. ಓಂ ಲಕ್ಷ್ಮೀ ರಮಣ ಗೋವಿಂದ ಸಾಂಬ ಜನ್ಮ ಪಾರ್ವತಿ ಪತಯೇ. ಹರ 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 ಮಹಾದೇವ ಶಂಭೋ ಶಂಕರ. ಆ ಕೆಂಪು ನೀರು ಗಾಡಿ ತೆಗೆದ್ಬಿಟ್ಟು ಅಲ್ಲಿ ಮುಂದೆ ಹಾಕ್ಬಿಡಿ ಮಾ. ಇಲ್ಲಿ ಹಾಕಿ, ಇಲ್ಲಿ ಹಾಕಿ, ಇಲ್ಲಿ ಹಾಕಿ, ದೂರ ಹಾಕಿ. ಕರ್ಪೂರ ಕೆಳಗಡೆ ಇಟ್ಬಿಟ್ಟು, ಆಯ್ತಾ? ಸ್ವಲ್ಪ ದೂರ ಹಿಂದಕ್ಕೆ ಬಂದು ಹಾಕಿ. ಹಿಂದಕ್ಕೆ ಬಮ್ಮ, ಇನ್ನೊಂದು ಚೂರು ರೂಪಾಯಿ ಹಿಂದೆ ಬಂದು ನೋಡು. ಆ ಕೊನೆಯಿಂದ ಈ ಕೊನೆಗೆ ಹಾಕ್ಬಿಡಿ. ಮಂಗಳಾರತಿ ಕೊಡ್ತೀನಿ, ತಗೊಂಬಿಡಿ. ಓಂ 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 ಮಂಗಳಂ ಓಂಕಾರ ಮಂಗಳಂ ಓಂ ನಾಮ ಶಿವಾಯ ಮಂಗಳಂ ಮಂಗಳಂ ನಕಾರ ಮಂಗಳಂ ನಾದಬಿಂದು ಕಲಾತೀತ ಗುರು ಮಂಗಳಂ ಸದ್ಗುರು ಮಂಗಳಂ ಮಾ ಮಂಗಳಂ ಮಕಾರ ಮಂಗಳಂ ಮಹಾದೇವ ಸ್ವರೂಪ ಗುರು ಮಂಗಳಂ ಸದ್ಗುರು ಮಂಗಳಂ ಶ್ರೀ ಮಂಗಳಂ ಶಿಕಾರ ಮಂಗಳಂ ಸಿದ್ಧಬುದ್ಧಿ ಸ್ವರೂಪ ಗುರು ಮಂಗಳಂ ಸದ್ಗುರು ಮಂಗಳಂ ವಾ ಮಂಗಳಂ ವಕಾರ ಮಂಗಳಂ ನಾದವೇದ ಲಕ್ಷ್ಮೀ ವೆಂಕಟೇಶ್ವರ ಪ್ರೀತ್ಯರ್ಥಂ ಕಾಮಯಮಾನಃ ಯಥಾ ಸಂಪಾದಿತ ವಸ್ತ್ರ ಶಸ್ತ್ರಾಯುಧ ವಾಹನ ಆಯುಧ ಪೂಜಾಂಚ ಶರ್ಮಣಃ ವಾಹನಲಕ್ಷ್ಮಿ ದೇವತಾಭ್ಯ ನಮಃ ಉಪಾಯನ ವಾಯನದಾನಂ ಪ್ರತಿಗೃಹ್ಯಾಮಿ.
ಮಾಡ್ಕೊಂಡ್ಬಿಡ್ತಾರೆ. ರೋಡ್ಗಿಂತ ಒಂಚೂರು ಹೈಟಲ್ಲೇ ಇರಲಿ ಅಂದಿದ್ದೀನಿ.
ಇಲ್ಲ ಇಲ್ಲ, ಹೈಟ್ ಇರಬೇಕು.
ರೋಡ್ಗಿಂತ
ಹೈಟ್ ಸ್ವಲ್ಪ ಕಾಂಪೌಂಡ್ನಿಂದ ಸ್ವಲ್ಪ ಬಿಟ್ಟೆ ಮಾಡಿಸಿ ಮೇಡಮ್. ಯಾವತ್ತಿದ್ರೂ ಹೈವೇ ಏನಾದರೂ ಆದಾಗ ಪ್ರಾಬ್ಲಮ್ ಆಗುತ್ತೆ. ಮಿನಿಮಮ್ 25 ಮೀಟರ್ಸ್ ಬಿಟ್ಟು ಬಿಟ್ಟು ಮಾಡಿ.
ಬಿಟ್ಟಿದ್ದೀವಿ ಅದನ್ನ, ಆ ಥರ ಯೋಚನೆ.
ಸೆಂಟರ್ ಇಲ್ಲ.
ವಿಜಯಲಕ್ಷ್ಮಿ ಅನುಗ್ರಹ ಲಕ್ಷ್ಮೀದೇವಿ ಕೃಪಾಕಟಾಕ್ಷ ಸಿದ್ಧಿರಸ್ತು. ಹಾಗೆ ತಗೊಂಡು
ಅದಕ್ಕೋಸ್ಕರ ಈಗ 1 ಕೋಟಿ 35 ಲಕ್ಷದಲ್ಲಿ ನಾವು ಟೆಂಡರನ್ನು ಕರೆದಿದ್ದೀವಿ. ಟೆಂಡರ್ ಕೂಡ ಈಗ ಆಲ್ರೆಡಿ ಕೆಲಸ ಕೂಡ ನಡೀತಾ ಇದೆ. ಇದಲ್ಲದೆ ಇದನ್ನು ಕಂಪ್ಲೀಟಾಗಿ ಒಂದು ಹೈಟೆಕ್ ಮಾರ್ಕೆಟಾಗಿ ಮಾಡೋದಕ್ಕೆ ಒಂದು 35 ಕೋಟಿ ರೂಪಾಯಿಗೆ ಮಾನ್ಯ ಶಾಸಕರ ಒಂದು ಸಲಹೆ ಸೂಚನೆ ಮೇರೆಗೆ ಒಂದು ಡಿಪಿಆರ್ನ ಸಿದ್ಧಪಡಿಸಿ ಸರ್ಕಾರಕ್ಕೆ ಕೂಡ ಕಳಿಸ್ಕೊಡಲಾಗಿದೆ. ಸೊ ಈಗ ನಂತರ ಮೊದಲನೇ ಹಂತವಾಗಿ ಸರ್ಕಾರ ಒಂದು 10 ಕೋಟಿ ಅನುದಾನದಲ್ಲಿ ಬೇಸಿಕ್ಕಾಗಿ ಒಂದು ಫೆಸಿಲಿಟೀಸ್ ಏನು ಬೇಕೋ ಅದನ್ನು ಮಾಡಿ ಅಂತೇಳಿ ಒಂದು ಡಿಪಿಆರ್ನ ನಾವು ಸಿದ್ಧಪಡಿಸಿ ಕೂಡ ಕಳಿಸ್ಕೊಟ್ಟಿದ್ದೀವಿ. ಅದರಲ್ಲಿ ಮ್ಯಾಕ್ಸಿಮಮ್ ಒಂದು 70 to 80% concrete roads ಮೊದಲನಾಗಿ ತೊಗೊಳ್ತಾ ಇದ್ದೀವಿ. ಅದಲ್ದಿರ ಒಂದು ಎರಡು ಹರಾಜು ಕಟ್ಟೆಗಳು ಮತ್ತು ಒಂದು ಪಬ್ಲಿಕ್ ಟಾಯ್ಲೆಟು ಮತ್ತು ಸ್ಟ್ರೀಟ್ ಲೈಟ್ಸು ಮತ್ತು ವಾಟರ್ ಫೆಸಿಲಿಟೀಸ್ ಏನಿದೆ, ಇದನ್ನು ಫಸ್ಟು ಈ 10 ಕೋಟಿ ಒಳಗಡೆ ನಾವು ತೆಗೆದುಕೊಳ್ತಾ ಇದ್ದೀವಿ. ತದನಂತರ ಆಮೇಲೆ ಹಂತ ಹಂತವಾಗಿ ಇನ್ನು ಉಳಿದಂಥ ಫೆಸಿಲಿಟೀಸ್, ಆಡಳಿತ ಕಚೇರಿ, ರೈತ ಭವನ ಇರ್ಬೋದು, ಒಂದು ಶ್ರಮಿಕರಿಗೆ ಭವನ ಇರ್ಬೋದು, ಒಂದು ಕೋಲ್ಡ್ ಸ್ಟೋರೇಜ್ ಇರ್ಬೋದು, ಇವೆಲ್ಲವನ್ನು ಕೂಡ ತದನಂತರ ನಂತರ ಎರಡನೇ ಹಂತ, ಮೂರನೇ ಹಂತಗಳಲ್ಲಿ ಅದನ್ನು ಕೂಡ ಮಾಡಲಾಗುತ್ತೆ. ಎಲ್ಲವೂ ಕೂಡ ಮಾನ್ಯ ಶಾಸಕರ ಒಂದು ಸಲಹೆ ಸೂಚನೆ ಮೇರೆಗೆ ಕೂಡ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಆದಷ್ಟು ಬೇಗ ಇದು ಅಭಿವೃದ್ಧಿ ಆಗುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ.
ಧ್ರುವಂ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಏತೆ ಧ್ರುವಂ. ಓಂ ಭದ್ರಂ ಕರ್ಣೇ ವಿಷ್ಣುಮಯಾ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೇಯಸ್ಸುವಾಂ ತಸ್ತುನುಭಿಃ ಯಶೇಮದೇವಂ ಯದಾಯುಃ ಶತಮಾನಂ ಭವತಿ ಶತಾಯುಃ ಆಯುಷ್ಯೇವೇಂದ್ರಿಯ ಪ್ರತಿಷ್ಠತೆ.
ಅವ್ರಿಗೆ ಆಶೀರ್ವಾದ.
ಬರ್ರಿ.
ಉಪಾಧ್ಯಕ್ಷರಲ್ಲಿ ಆನಂದ್ ಮೂರ್ತಿ, ಆ ಡೈರೆಕ್ಟರ್ಸ್ ಎಲ್ಲ ಕರೀರಿ.
ಸರ್, మీరు రెండు సైడ్కి వెళ్ళండి.
ಎಲ್ಲ ಡೈರೆಕ್ಟರ್ಸ್.